ನೂರಾರು ಜನ ಕೌರವ್ರನ್ನ ಎದುರಿಸ್ದವ್ ನೀನು, ನಿನ್ನ ಸೈನ್ಯ ಉಳಿಸ್ಕೊಳಕ್ಕಾಗ್ಲಿಲ್ಲ.
ಇನ್ನೂರು ಸುಮಾರು ಇನ್ನೂರ ತೊಂಬತ್ತೆರಡು ಸೀಟು ಕೆಳಗಡೆ ಇದೆ. ಬಾಲ್ಕನಿ ಮೂವತ್ತ್ನಾಲ್ಕು ಥಿಯೇಟ್ರ್ ಇದೆ, ಸೀಟ್ ಇದೆ. ಭೀಮಾ ಫಸ್ಟ್ ಪಿಕ್ಚರ್ ಮೂವತ್ತನೇ ತಾರೀಕು ಓಪನ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಸಹಕರಿಸಿ ಥಿಯೇಟ್ರು ಮೇಂಟೈನ್ ಮಾಡಿ. ದಯವಿಟ್ಟು ನಿಮ್ಮ ಥಿಯೇಟ್ರು ನಿಮ್ಮ ಥಿಯೇಟ್ರು ಅಂದ್ಕೊಂಡು ನೀವು ಬಾಳೆಹೊನ್ನೂರು ಜನಕ್ಕೆ ನಾನು ಕೇಳ್ಕೊತೀನಿ, ರಿಕ್ವೆಸ್ಟ್ ಮಾಡ್ತೀನಿ.
ಎಲ್ಲ ಮಲ್ನಾಡ್ ಮನೆ ಮಿತ್ರರಿಗೆ ನಮಸ್ಕಾರ. ಕರ್ನಾಟಕದಲ್ಲಿ ಕನ್ನಡ ಶಾಲೆ ಹಾಗೂ ಚಿತ್ರಮಂದಿರಗಳು ಮುಚ್ಚುತ್ತಾ ಇರುವಂತದ್ದು ಒಂದು ಸಾಮಾನ್ಯ ವಿಷಯ ಅಂತ ಹೇಳ್ಬೋದು. ಆದ್ರೆ ಇಲ್ಲೊಂದು ವಿಷಯ ಅದಕ್ಕೆ ವ್ಯತಿರಿಕ್ತವಾಗಿದೆ ಚಿತ್ರಮಂದಿರದ ವಿಚಾರದಲ್ಲಿ. ಏನು ಅಂತಂದ್ರೆ, ಸುಮಾರು ಹದಿಮೂರು ವರ್ಷಗಳಿಂದ ಒಂದು ಚಿತ್ರಮಂದಿರ ಮುಚ್ಚಿತ್ತು. ಆದ್ರೆ ಇದೀಗ ಆ ಚಿತ್ರಮಂದಿರ ಓಪನ್ ಆಗ್ತಿದೆ. ಎಷ್ಟು ವರ್ಷದ ನಂತರ? ಸುಮಾರು ಹದಿಮೂರು ವರ್ಷಗಳ ನಂತರ ಒಂದು ಚಿತ್ರಮಂದಿರ ಮರು ಪ್ರಾರಂಭ ಆಗ್ಲಿದೆ. ಯಾವ್ದಪ್ಪ ಆ ಚಿತ್ರಮಂದಿರ ಅಂತಂದ್ರೆ, ಖಂಡಿತವಾಗಿಯೂ ನಮ್ಮ ಬಾಳೆಹೊನ್ನೂರಿನ ಸುದರ್ಶಿನಿ ಚಿತ್ರಮಂದಿರ. ಸುದರ್ಶಿನಿ ಚಿತ್ರಮಂದಿರ ಅಂತಂದ್ರೆ ಒಂಥರ ಬ್ರ್ಯಾಂಡ್ ಇದ್ದಂಗೆ, ಅದನ್ನ ಆ ಮೀರಿಸ್ಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ನಮಗೆ ಹೇಗೆ ಸಾರಿಗೆ ಆ ಸಾರಿಗೆ ಕೆ ಕೆ ಬಿ ಇವೆಲ್ಲ ಹೆಸರುಗಳಿದೆ, ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಜನರಿಗೆ ಸುದರ್ಶಿನಿ ಥಿಯೇಟರ್ ಅಥವಾ ಸುದರ್ಶಿನಿ ಟ್ಯಾಕೀಸ್ ಅಂದ್ರೂ ಕೂಡ ಅಷ್ಟೇ ಒಲವು. ಈ ಸುದರ್ಶಿನಿ ಥಿಯೇಟರ್ ಓಪನ್ ಆಗೋಕ್ಕಿಂತ ಮುಂಚೆ ಇದ್ರ ಬಗ್ಗೆ ಒಂದ್ ಸಣ್ಣ ಕಿರು ಪರಿಚಯ ಬೇಕಲ್ವಾ? ಏನು ಅಂತಂದ್ರೆ, ಆ ಇದನ್ನ ಸಂಪೂರ್ಣವಾಗಿ ಮಾಹಿತಿನ ಕಲೆಕ್ಟ್ ಮಾಡಿ ಮಾಡಿದಂತ ಒಂದು ವಿಡಿಯೋ ಅಲ್ಲದೆ ಇದ್ರು ಕೂಡ ಜನಮಾನಸದಲ್ಲಿ ಉಳಿದಂತ ಕೆಲವೊಂದಷ್ಟು ನೆನಪುಗಳನ್ನ ನಾನಿಲ್ಲಿ ಸೇರಿಸಿ ಹೇಳ್ತಿರುವಂತದ್ದು. ಬಾಯಿಂದ ಬಾಯಿಗೆ ಒಂದಷ್ಟು ವಿಚಾರಗಳು ಆ ಜನರು ಹಂಚ್ಕೊಂಡ್ ಬಂದಿದಾರಲ್ಲ, ಆ ಕೆಲವು ಹಿರಿಯರನ್ನ ಮಾತಾಡಿಸಿದಾಗ ನನಗೆ ಸಿಕ್ಕಂತ ಮಾಹಿತಿಯನ್ನ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಆ ಕಾಲದಲ್ಲಿ ಮನರಂಜನೆ ಅಂತಂದ್ರೆ ರೇಡಿಯೋ ಮಾತ್ರ. ಅದು ಬಿಟ್ರೆ ಐವತ್ತು ಮನೆಗೊಂದು ಟಿವಿ ಇತ್ತೋ ಏನೋ, ಆಂಟನದ ಟಿವಿ. ಆ ಕಾಲದಲ್ಲಿ ಮನರಂಜನೆಯ ಅಗತ್ಯ ಇತ್ತು. ಆ ಸಂದರ್ಭದಲ್ಲಿ ಒಂದು ಸಣ್ಣದಾಗಿ ಟ್ಯಾಕಿಸ್ ಓಪನ್ ಮಾಡ್ಬೇಕಂತ ಒಬ್ರಿಗೆ ತಲೆಗೆ ಹೋಯ್ತು. ಅವರು ಆ ಒಂದು ಥಿಯೇಟರ್ ನ ಓಪನ್ ಮಾಡ್ತಾರೆ. ಮಾಲ್ತೇಶ ಟೂರಿಂಗ್ ಟ್ಯಾಕೀಸ್ ಅಂತ ಹೇಳ್ಬಿಟ್ಟು ಒಂದು ಥಿಯೇಟರ್ ನ ಓಪನ್ ಮಾಡ್ತಾರಂತೆ. ಅದು ಮೊದಲನೆಯದು, ಅಂದ್ರೆ ಸುದರ್ಶಿನಿ ಥಿಯೇಟರ್ ನ ಮೊದಲನೇ ಹೆಸರು ಮಾಲ್ತೇಶ ಟೂರಿಂಗ್ ಟ್ಯಾಕೀಸ್ ಅಂತ ಹೇಳ್ಬಿಟ್ಟು. ಇದೊಬ್ರು ಸೀನಿಯರ್ ಪರ್ಸನ್ ಒಬ್ರು ನನಗೆ ಆ ಈ ಮಾಹಿತಿಯನ್ನ ಕಳಿಸಿದಂತದ್ದು. ಹಾಗೆ ಅನಂತರ ಅನಂತರ ಟೂರಿಂಗ್ ಟ್ಯಾಕೀಸ್ ಚೆನ್ನಾಗಿ ನಡೆಯುತ್ತೆ. ಸ್ವಲ್ಪ ಸಮಯದ ನಂತರ ಅದನ್ನ ನಮ್ಮ ಹೇರೂರಿನ ಚಂದ್ರಯ್ಯ ಹೆಗ್ಡೇರ್ ಅಂತ ಒಬ್ರು ಇದಾರಲ್ವಾ, ಸಾಮಾನ್ಯವಾಗಿ ಅವರೆಲ್ಲರಿಗೂ ಪರಿಚಯ ಇರುತ್ತೆ, ಏನಿಲ್ಲ ಅಂದ್ರೂ ಹೆಸರಾದ್ರೂ ಕೇಳಿರ್ತೀರ. ಅವ್ರು ಖರೀದಿ ಮಾಡ್ತಾರೆ ಆ ಚಿತ್ರಮಂದಿರನ. ಅವರು ಖರೀದಿ ಮಾಡಿ ಅದಕ್ಕೆ ಸುದರ್ಶಿನಿ ಚಿತ್ರಮಂದಿರ ಅಂತ ಹೇಳ್ಬಿಟ್ಟು ಹೆಸರಿಡ್ತಾರಂತೆ.
ಹೆಸರು ತುಂಬಾ ಚೆನ್ನಾಗಿದೆ. ಒಂದು ಸುದರ್ಶಿನಿ ಅನ್ನುವಂತ ಹೆಸರನ್ನ ಸೂಚಿಸಿದವರು ಅಂದಿನ ಪೋಸ್ಟ್ ಮಾಸ್ಟರ್ ಆದಂತ ಚಂದ್ರಶೇಖರ್ ಅವರು. ಚಂದ್ರಶೇಖರ್ ಅವರು ಇಂದು ಗೋವಾದಲ್ಲಿದ್ದಾರಂತೆ. ಅವರು ತಮ್ಮ ನಿವೃತ್ತಿ ಜೀವನವನ್ನು ಅಲ್ಲಿ ಕಳೀತಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂತು. ಅವರು ಸುದರ್ಶಿನಿ ಎನ್ನುವ ಹೆಸರನ್ನ ಸೂಚಿಸಿದ್ದು ಎಂಬ ಮಾಹಿತಿ. ಈ ಒಂದು ಥಿಯೇಟರ್ ಆದ ನಂತರ ಇಲ್ಲಿಗೆ ಸುಮಾರು ಬಾಳೆಹೊನ್ನೂರಿನ ಒಂದು ಸುತ್ತಮುತ್ತ ಮೂವತ್ತು ಕಿಲೋಮೀಟರ್ ಆಸುಪಾಸಿನಿಂದ ಜನರು ಇಲ್ಲಿಗೆ ಸಿನಿಮಾವನ್ನು ನೋಡ್ಲಿಕ್ಕೆ ಬರ್ತಾರೆ. ತುಂಬಾ ಚೆನ್ನಾಗಿ ನಡೆದಂತ ಒಂದು ಥಿಯೇಟರ್ ಇದು. ಅಲ್ಲಿಂದ ಒಂದಷ್ಟು ವರ್ಷಗಳ ಕಾಲ ಅವರು ಹಿಂದಿರುಗಿ ನೋಡ್ಲೇ ಇಲ್ಲ. ಬರ್ಬರ್ತಾ ಏನೋ ಒಂದಷ್ಟು ವ್ಯತ್ಯಾಸಗಳಿಂದ ಸುದರ್ಶಿನಿ ಚಿತ್ರಮಂದಿರ ನಿಲ್ಲಿಸ್ತಾರೆ. ಆನಂತರ ಕೊಪ್ಪದಲ್ಲಿ ಇರುವಂತ ಜೆ ಎಂ ಜೆ ಥಿಯೇಟರ್ನವರು ಈ ಒಂದು ಸುದರ್ಶಿನಿ ಥಿಯೇಟರ್ ನಡೆಸುವಂತ ಜವಾಬ್ದಾರಿಯನ್ನು ಹೊರ್ತಾರೆ. ಜೆ ಎಂ ಜೆ ಥಿಯೇಟರ್ನವರು ಈ ಥಿಯೇಟರ್ ಅನ್ನು ತೆಗೆದುಕೊಂಡ ನಂತರ ಇದಕ್ಕೆ ಜೆ ಎಂ ಜೆ ಥಿಯೇಟರ್ ಅಂತ ಇಡ್ತಾರೆ. ತುಂಬಾ J M J theatre Balehonnur ಆಗಿರುತ್ತೆ. ತುಂಬಾ ಸಮಯಗಳ ಕಾಲ ಇದನ್ನ ನಡೆಸ್ತಾರೆ. ಕೊನೆಗೆ ಆ ಅವರಿಗೂ ಕೂಡ ಯಾವುದೋ ಒಂದಷ್ಟು ಸಮಸ್ಯೆಗಳಿಂದ ಈ ಥಿಯೇಟರ್ ನ ನಡೆಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಕೊನೆಗೆ ಇದನ್ನ ಎರಡ್ ಸಾವಿರದ ಹತ್ತು ಹನ್ನೊಂದು ಆಸ್ಪಾಸ್ನಲ್ಲಿ ಈ ಒಂದು ಥಿಯೇಟರ್ ನ ಮುಚ್ಚಲಾಗುತ್ತೆ. ನಂತರ ಈ ಒಂದು ಥಿಯೇಟರ್ ಮತ್ತೆ ಓಪನ್ ಆಗೋದಿಲ್ಲ ಅನ್ನೋದು ಜನಮಾನಸದಲ್ಲಿ ಉಳಿದೋಗ್ಬಿಡುತ್ತೆ. ಥಿಯೇಟರ್ ಮುಚ್ಚಿದ್ದು ಮಾತ್ರ ಕೊಪ್ಪದ ಸಾರಿಗೆ ಸಂಸ್ಥೆ ಮುಚ್ಚಿದಾಗ ಎಷ್ಟು ನೋವಾಗಿತ್ತೋ ಇಡೀ ಮಲೆನಾಡಿಗೆ, ಅದೇ ರೀತಿ ಈ ಒಂದು ಥಿಯೇಟರ್ ಮುಚ್ಚಿದಾಗ್ಲೂ ಕೂಡ ನಮ್ಮೆಲ್ಲರಿಗೂ ಅಷ್ಟೇ ನೋವಾಗಿತ್ತು. ಇದಾಗಿ ನಾವೆಲ್ಲ ಆ ಒಂದು ಥಿಯೇಟರ್ ನ ಮರ್ತೇ ಬಿಟ್ಟಿದ್ವಿ. ಆ ಥಿಯೇಟರ್ ಕಡೆಗೆ ಆ ವಾರದಲ್ಲಿ ಒಂದು ಎರಡು ಭೇಟಿ ನೀಡ್ತಿದ್ದವರು ಹದಿಮೂರು ವರ್ಷ ಆದ್ರೂ ಒಮ್ಮೆಯೂ ಭೇಟಿ ನೀಡಿದಂತವ್ರು ಇದಾರೆ. ಆ ಕಡೆಗೆ ತಲೆನೂ ಹಾಕಿಲ್ಲ, ಮರ್ತೇ ಬಿಟ್ಟಿದ್ವಿ. ಆದ್ರೆ ಇದೀಗ ಈ ಒಂದು ಸುದರ್ಶಿನಿ ಚಿತ್ರಮಂದಿರ ಮತ್ತೆ ಶೃಂಗಾರಗೊಂಡಿದೆ. ಹೇಗೆ ಮಧುವಣಿಗೆತ್ತಿಯಂತೆ ಶೃಂಗಾರಗೊಂಡಿದೆ. ಈ ಚಿತ್ರಮಂದಿರವು ಇದೇ ತಿಂಗಳ ಮೂವತ್ತನೇ ತಾರೀಕಿನಂದು ದುನಿಯಾ ವಿಜಯ್ ಅಭಿನಯದ ಭೀಮಾ ಚಿತ್ರದೊಂದಿಗೆ ಪುನರಾರಂಭಗೊಳ್ಳಲಿದೆ. ತಾವೆಲ್ಲರೂ ಆ ಒಂದು ಚಿತ್ರಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ತಾವೆಲ್ಲರೂ ಆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರಿಗೆ ಪ್ರೋತ್ಸಾಹ ನೀಡಿ ಒಂದು ಸಪೋರ್ಟ್ ಮಾಡಿ. ನಮ್ಮ ಊರಿನಲ್ಲಿ ಒಂದು ಆ ಚಿತ್ರಮಂದಿರ ಮತ್ತೆ ಪ್ರಾರಂಭ ಆಗ್ತಿದೆ ಅಂತಂದ್ರೆ ಅದೊಂದು ನಮ್ಮ ಹೆಮ್ಮೆಯ ಒಂದು ಖುಷಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಗೆಲ್ಲ ನಮ್ಮ ಊರಿಗೆ ಒಂದು ಹೆಸರು ಕೂಡ ತರುತ್ತೆ, ಜೊತೆಗೆ ಉದ್ಯೋಗ ಸೃಷ್ಟಿ ಕೂಡ ಆಗುತ್ತೆ. ಇಲ್ಲಿ ಅಲ್ಲಿ ಕಾಣ್ತಾ ಇರ್ಬೋದು ಕ್ಯಾಂಟೀನ್ಗಳು, ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ ಅಲ್ಲಿ ತಮ್ಮ ಅಂಗಡಿಗಳನ್ನ ಹಾಕೊಂಡು ಬದುಕು ಕಟ್ಟಿಕೊಳ್ಳುವಂಥದ್ದು ನಡೆಯುತ್ತೆ ನಮ್ಮ ಊರಲ್ಲಾದ್ರೆ. ಅದೇ ರೀತಿ ಕನ್ನಡ ಚಿತ್ರರಂಗ ಉಳಿದಿತ್ತು ಅಂತಂದ್ರೆ ಅಲ್ಲೆಷ್ಟೋ ಜನಕ್ಕೆ ಅನ್ನ ಆಗ್ತಿರುತ್ತೆ. ನೀವು ಹೇಳ್ ಯೋಚನೆ ಮಾಡ್ಬೋದು, ಲೈಟ್ ಬಾಯ್ ಇಂದ ಹಿಡಿದು ಒಬ್ಬ ಆ ಸಿನಿಮಾ ನಾಯಕ ನಟನವರೆಗೆ ಎಷ್ಟು ಜನರಿಗೆ ಅನ್ನ ಹಾಕುವಂತ ಒಂದು ಕೆಲಸ ಚಿತ್ರ ರಂಗ ಮಾಡ್ತಾ ಇದೆ. ಹಾಗಾಗಿ ನಾವು ಚಿತ್ರರಂಗಕ್ಕೆ ಒಂದು ಬೆಲೆಯನ್ನ ಕೊಟ್ಟು, ಹಾಗೆ ನಾವು ಚಿತ್ರಮಂದಿರಗಳಿಗೆ ಹೋದಾಗ ನಮ್ಮ ಜವಾಬ್ದಾರಿಗಳು ಏನು ಅಂತಂದ್ರೆ, ಚಿತ್ರಮಂದಿರಕ್ಕೆ ಹೇಗೆ ಹೋಗಿರ್ತೀವೋ ಹಾಗೆ ವಾಪಸ್ ಬಂದ್ರೆ ಸಾಕು. ಇನ್ನೇನು ಅಲ್ಲೇನು ನಾವೇನ್ ಮಾಡ್ತೀವಿ ಅಂತಂದ್ರೆ ಹೋದಾಗ ಒಂದಷ್ಟು ಆ ಎಲೆ ಅಡಿಕೆ ಆಗ್ಲಿ, ಪಾನ್ ಪರಾಗ್ ಆಗ್ಲಿ, ವಿಮಲ್ ತಿಂದಾಗ್ಲಿ, ಅಲ್ಲಿ ಸೀಟುಗಳಿಗೆ ಉಗ್ದು ಬರುವಂತದ್ದು, ಅಲ್ಲಿ ವಾಶ್ರೂಮ್ಗೆ ಹೋದ್ರೆ ಆ ಅಲ್ಲಿ ನೀರನ್ನ ಕರೆಕ್ಟ್ ಆಗಿ ಫ್ಲಶ್ ಮಾಡದೇ ಇರುವಂತದ್ದು, ಇವೆಲ್ಲ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಆದ್ರೆ ಈ ಬಾರಿ ಅಷ್ಟು ಹಾಳುಗಿಡುವುದು ಬೇಡ. ನಾವು ಇಲ್ಲಿವರೆಗೆ ಅದನ್ನೆಲ್ಲ ಮಾಡಿದ್ದು ನೋಡಿದ್ದು ಎಲ್ಲ ಉಂಟು, ಆದ್ರೆ ಈ ಬಾರಿ ಅದು ಬೇಡ, ಸ್ವಚ್ಛವಾಗಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಶುಭವಾಗ್ಲಿ. ಸುದರ್ಶಿನಿ ಚಿತ್ರಮಂದಿರ ಮೂವತ್ತನೇ ತಾರೀಕು ಪುನರಾರಂಭವಾಗಲಿದೆ. ಎಲ್ಲರೂ ಬನ್ನಿ, ಜಾಯಿನ್ ಆಗಿ ಹೆಚ್ಚು ಸಿನಿಮಾನ ನೋಡುವ, ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಎಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ.
ಬಾಳೆಹೊನ್ನೂರ ಜನತೆಗೆ ಬಿ ಎನ್ ಗಂಗಾಧರ್ ಮಾಡುವ ನಮಸ್ಕಾರಗಳು. ಹನ್ನೆರಡು ಸುಮಾರು ಹನ್ನೆರಡನೇ ಇಸ್ವಿಲಿ ಪಿಕ್ಚರ್ ಥಿಯೇಟ್ರು ನಿಂತೋಗಿತ್ತು. ಈಗ ತಗೊಂಡು ಎಲ್ಲ ಥಿಯೇಟ್ರು ರೆಡಿ ಮಾಡಿಸಿದ್ದೀವಿ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಗಲೀಜು ಮಾಡಬೇಡಿ. ಬಾಯಿಲಿ ಹಾಕಿರೋದೆಲ್ಲ ಉಗಿದು ಅಯ್ಯ ಇದು ಥಿಯೇಟ್ರ್ ಗಲೀಜು ಮಾಡಬೇಡಿ. ಈ ಬಾಳೆಹೊನ್ನೂರು ಜನತೆಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ರಿಕ್ವೆಸ್ಟು. ದಯವಿಟ್ಟು ಯಾವುದೇ ಕಾರಣಕ್ಕೂ ಗಲೀಜು ಬಾರ್ದ ಸಿನಿಮಾ ಶಾಂತಿಯುತವಾಗಿ ಸಿನಿಮಾ ನೋಡ್ಕೊಂಡು ಹೋಗಿ. ನಿಮ್ಗೆ ಏನೇನು ಸಿನಿಮಾ ಬೇಕು ಅಂತ ಅನಿಸಿದೆಯೋ ಅದನ್ನು ಬಂದು ನಮ್ಮ ನನಗೆ ಹೇಳಿ, ನಾನು ನಂಬರು ಎಲ್ಲ ಕೊಡ್ತೀನಿ, ಇಲ್ಲಿ ಆಫೀಸಲ್ಲಿ ಇದೆ. ದಯವಿಟ್ಟು ಬಂದು ನೋಡಿಕೊಂಡು ಸಹಕರಿಸಿ ಅಂತ ಕೇಳಿಕೊಂಡು ಬಾಳೆಹೊನ್ನೂರು ಜನತೆಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.